ಕೃಷ್ಣ ನನ್ನ ಆತ್ಮಕ್ಕೆ, ಮನಸ್ಸಿಗೆ ಅತ್ಯಂತ ಹತ್ತಿರದ ದೈವ. ಬದುಕಿನಲ್ಲಿ ಎಲ್ಲೋ ಒಂದು ಡೆಡ್ ಎಂಡಿಗೆ ಬಂದು ನಿಂತಿದ್ದೀವಿ ಅಂತ ಅನ್ನಿಸ್ದಾಗ, ಅಥವಾ ಬಿಡಿಸಲಾಗದ ಸವಾಲು ಎದುರಿಗಿದೆ ಅಂತ ಅನ್ನಿಸ್ದಾಗ, ಕೃಷ್ಣನ ಬದುಕು ನಮಗೊಂದು ಉತ್ತರ ಕೊಡುತ್ತೆ. ಆ ಸವಾಲನ್ನು ಬಗೆಹರಿಸೋದಕ್ಕೆ, ಸವಾಲನ್ನು ಸರಿ ಮಾಡೋದಕ್ಕೆ ಕೃಷ್ಣನ ಬದುಕೇ ನಮಗೆ ಪ್ರೇರಣೆಯನ್ನು ಕೊಡುತ್ತೆ. ಆತನ ಬೋಧನೆಗಳು ಪ್ರೇರಣೆಯನ್ನು ಕೊಡ್ತವೆ. ಅಂಥ ಕೃಷ್ಣ ವಿರಾಜಮಾನನಾಗಿರುವಂಥ ಉಡುಪಿ, ಉಡುಪಿಯ ಪರಿಸರದೊಳಗೆ ಬರ್ತಾ ಇದ್ದಂತೆ ಆ ಕೃಷ್ಣ ನಮ್ಮನ್ನು ಅಲಂಗಿಸಿದಂಥ ಭಾವ ಯಾವಾಗಲೂ ಬರುವಂಥದ್ದು. ಕೃಷ್ಣ ಅಲಂಗಿಸಿದಂತೆ, ಕೃಷ್ಣ ಇಲ್ಲೇ ಎಲ್ಲೋ ಓಡಾಡ್ಕೊಂಡಿದ್ನೇನೋ ಅನ್ನುವ ಭಾವ ಮಠದ ಪರಿಸರದಲ್ಲಿ ಓಡಾಡಿದಾಗ ಬರುತ್ತೆ. ನನ್ನ ಮಕ್ಕಳು ಕೂಡ ಈ ಮಠದ ಪರಿಸರವನ್ನು ತುಂಬ ಅನುಭವಿಸ್ತಾರೆ. ನನ್ನ ಮಕ್ಕಳ ರೂಪದಲ್ಲಿ ನಾನು ಕೃಷ್ಣನನ್ನು ನೋಡ್ತೀನಿ. ಕೃಷ್ಣನ ಲೀಲೆಗಳು ಇಲ್ಲಿ ನೋಡೋದಕ್ಕೆ ಸಿಗ್ತವೇನೋ ಅನ್ನುವಷ್ಟು ಹತ್ತಿರವಾಗಿರುವಂಥ ಪರಿಸರ ಇದು. ಈ ಪರಿಸರಕ್ಕೆ ಬಂದು ಮತ್ತೊಮ್ಮೆ ಪುನೀತ ಭಾವ ನಂದು.